Audio Jungle.
ಆಲೂರು ತಾಲೂಕು ಕಣತೂರು ಗ್ರಾಮದಲ್ಲಿ ಶ್ರೀ ಶಂಕರಲಿಂಗೇಶ್ವರ ಟ್ರಸ್ಟ್ ಕಣತೂರು ಹಾಗೂ ಗ್ರಾಮಸ್ಥರ ನೆರವಿನಿಂದ ನಿರ್ಮಾಣಗೊಂಡಿರುವ 21 ಅಡಿ ಶಿವಲಿಂಗ ಮತ್ತು ಶಿವನ ಮೂರ್ತಿಯ ಲೋಕಾರ್ಪಣಾ ಕಾರ್ಯಕ್ರಮವು ದಿನಾಂಕ 23/12/2024ನೇ ಸೋಮವಾರ ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ನಟರಾಜು ನಾಕಲಗೂಡು ಮನವಿ ಮಾಡಿಕೊಂಡರು. ಆಲೂರು ತಾಲೂಕು ಕಣತೂರು ಗ್ರಾಮದಲ್ಲಿ ಶ್ರೀ ಶಂಕರಲಿಂಗೇಶ್ವರ ಟ್ರಸ್ಟ್ ಕಣತೂರು ಹಾಗೂ ಗ್ರಾಮಸ್ಥರ ನೆರವಿನಿಂದ ನಿರ್ಮಾಣಗೊಂಡಿರುವ 21 ಅಡಿ ಶಿವಲಿಂಗ ಮತ್ತು ಶಿವನ ಮೂರ್ತಿಯ ಲೋಕಾರ್ಪಣಾ ಕಾರ್ಯಕ್ರಮವು ದಿನಾಂಕ 23/12/2024ನೇ ಸೋಮವಾರ ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ನಟರಾಜು ನಾಕಲಗೋಡು ಮನವಿ ಮಾಡಿಕೊಂಡರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಶಂಕರಲಿಂಗೇಶ್ವರ ಟ್ರಸ್ಟ್ ಕಣತೂರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರ ಸಹಯೋಗದಲ್ಲಿ ಕಣತೂರು ಗ್ರಾಮದಲ್ಲಿ ಶಂಕರಲಿಂಗೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು, ದೇವಸ್ಥಾನದ ಮೇಲ್ಭಾಗದಲ್ಲಿ 21 ಅಡಿ ಶಿವಲಿಂಗ ಮತ್ತು ಶಿವನ ಮೂರ್ತಿಯ ನಿರ್ಮಾಣವಾಗಿದ್ದು, ಅದರ ಲೋಕಾರ್ಪಣಾ ಕಾರ್ಯಕ್ರಮವು ಇದೇ ತಿಂಗಳ 23ನೇ ತಾರೀಕು ಸೋಮವಾರ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ 21 ಅಡಿ ಶಿವಲಿಂಗ ಮತ್ತು ಶಿವಮೂರ್ತಿಯ ಲೋಕಾರ್ಪಣೆಯನ್ನು ಶ್ರೀ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಶ್ರೀ ಸಂಸ್ಥಾನ ಹಿರೇಮಠ ಕಾರ್ಜುವಳ್ಳಿ ಇವರು ನೆರವೇರಿಸಲಿದ್ದಾರೆ. ಶಂಕರಲಿಂಗೇಶ್ವರ ಪಾದಕ್ಕೆ ನಾಮಫಲಕ ಲೋಕಾರ್ಪಣೆಯನ್ನು ಶ್ರೀ ಜಗದ್ಗುರು ಶ್ರೀ ಬಸವ ಮಾಚಿದೇವ ಮಹಾಸ್ವಾಮೀಜಿಗಳು, ಮಡಿವಾಳ ಮಾಚಿದೇವ ಸಂಸ್ಥಾನ ಮಠ ಚಿತ್ರದುರ್ಗ ಇವರು ನೆರವೇರಿಸಲಿದ್ದಾರೆ. ದೀಪಕಂಬ ಲೋಕಾರ್ಪಣೆಯನ್ನು ಶ್ರೀ ಧರ್ಮರಾಜೇಂದ್ರ ಮಹಾಸ್ವಾಮಿಗಳು, ಸಂಕಲಪುರ ಮಠ ಇವರು ನೆರವೇರಿಸಲಿದ್ದಾರೆ. ಧ್ವಜಸ್ತಂಭ ಲೋಕಾರ್ಪಣೆಯನ್ನು ಡಾಕ್ಟರ್ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಪುಷ್ಪಗಿರಿ ಮಹಾಸಂಸ್ಥಾನ ಹಳೆಬೀಡು ಇವರು ನೆರವೇರಿಸಲಿದ್ದಾರೆ. ಹೋಮ ಮತ್ತು ಪೂರ್ಣಾಹುತಿಯನ್ನು ಶ್ರೀ ವಿಜಯಕುಮಾರ ಮಹಾಸ್ವಾಮೀಜಿಯವರು, ತಣ್ಣೀರ್ಹಳ್ಳ ಮಠ ಹಾಸನ ಇವರು ನೆರವೇರಿಸಲಿದ್ದಾರೆ. ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಶ್ರೀ ಶಂಕರಲಿಂಗೇಶ್ವರ ಸ್ವಾಮಿಗೆ ಪಂಚಾಮೃತಾಭಿಷೇಕ, ಕಲಾಹೋಮ, ಅಲಂಕಾರ ಪೂಜೆ, ಪೂರ್ಣಾಹುತಿ, ಲೋಕಾರ್ಪಣೆ ಕಾರ್ಯಕ್ರಮ ಜರುಗಲಿದೆ.
ಒಂದು ಭಾಗವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕ್ಷೇತ್ರದ ಶಾಸಕರಾದಂಥ ಸಿಮೆಂಟ್ ಮಂಜು ಅವರು, ಹಾಗೆ ಮಾಜಿ ಶಾಸಕರಂಥ ಎಚ್ ಕೆ ಕುಮಾರಸ್ವಾಮಿ ಅವರು, ಸಿದ್ದೇಶ್ ನಾಗೇಂದ್ರ ಅವರು, ಹಾಗೆ ಕೆ.ಎಸ್. ಮಂಜೇಗೌಡರು, ಕಮ್ಮನಹಳ್ಳಿ ಜಗದೀಶ್ ಅವರು, ರವಿ ನಾಕಲಗೌಡ ಅವರು, ರೇಣುಕಾ ಪ್ರಸಾದ್ ಅವರು, ಹಾಗೆ ಎಸ್.ಎಸ್. ಶಿವಮೂರ್ತಿ ಅವರು, ಟೀಕರಾಜ್ ಅವರು, ನಟರಾಜ್ ನಾಕಲಗೌಡ ಅವರು, ಕೆ.ಎಂ. ನಾಗಭೂಷಣ್ ಅವರು, ಹಾಗೆ ಶಾಂತರಾಜ್ ಅವರು, ಹಾಗೆ ಕೆ.ಪಿ. ಮಲ್ಲೇಶ್ ಕಣ್ತೂರ್ ಅವರು, ಚಂದ್ರು ಶೆಟ್ರು, ಹಾಗೆ ನಾಗೇಶ್ ಅವರು, ಮೋಹನ್ ತೊಗರಳ್ಳಿ ಅವರು, ಹಾಗೆ ಈರಯ್ಯನವರು, ಶ್ರೀನಿವಾಸ್ ಅವರು, ನಿರಂಜನ್ ಅವರು, ಮೋಹನ್ ರವರು, ಪ್ರಸನ್ನ ಕುಮಾರ್ ಅವರು, ರವಿಕುಮಾರ್ ಅವರು, ಹಾಗೆ ಇಕ್ಬಾಲ್ ಅವರು, ವೀರೇಶ್ ಅವರು, ಚಂದ್ರಶೇಖರ್ ಅವರು, ಬಲರಾಮ್ ಅವರು, ಹಾಗೆ ಕಣತೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಪೃಥ್ವಿ ಜಯರಾಮ್ ಅವರು, ಉಪಾಧ್ಯಕ್ಷರಾದಂಥ ರಾಧಾ ಡಿರಾಮ್ ರವರು, ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಆಗಮಿಸಿ ಕಾರ್ಯಕ್ರಮ ಬರಲಿದ್ದಾರೆ. ಹಾಗೆ ಈ ಕಾರ್ಯಕ್ರಮ ಬಹಳ ತುಂಬ ಒಂದು ಅಚ್ಚುಕಟ್ಟಾಗಿ ಆ ಒಂದು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಏನು ಒಂದು ಈ ಒಂದು ನಮ್ಮ ಅಧ್ಯಕ್ಷ ಹೇಳ್ದಂಗೆ ಜಿಲ್ಲೆಯಲ್ಲಿ ಉತ್ತಮವಾದಂಥ 21 ಅಡಿ ಶಿವಲಿಂಗ ಅಂದರೆ ತುಂಬ ಒಂದು ಅದ್ಭುತವಾದಂಥ ಒಂದು ಶಿವಲಿಂಗ, ನೋಡೋದಕ್ಕೂ ಬಹಳ ಅತ್ಯಂತ ಸುಂದರವಾಗಿ ಕಾಣುತ್ತೆ. ಅದರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ಆ ಶಿವಲಿಂಗನ ಒಂದು ಒಂದು ಮೂರ್ತಿ ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ಅದರಿಂದ ಎಲ್ಲ ಸುತ್ತಮುತ್ತ ಹಳ್ಳಿಯ ಜನ ಬರಬೇಕು. ನಮ್ಮ ತಾಲೂಕಿನ ಎಲ್ಲ ಭಕ್ತಾದಿಗಳು ಈ ಒಂದು ನಮ್ಮ ಕಣತೂರು ಗ್ರಾಮದಲ್ಲಿ ನಡೆಯುವಂತಹ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಬೇಕು. ಪತ್ರಕರ್ತ ಮಿತ್ರರು ಕೂಡ, ನೀವು ಕೂಡ ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬಂದು ಒಂದು ಭಾಗವಹಿಸಿ ಸಹಕರಿಸಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತೀನಿ.
ಈ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲ ಭಕ್ತಾದಿಗಳು, ಸಾರ್ವಜನಿಕರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಧಾರ್ಮಿಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿಕೊಂಡರು. ಸುದ್ದಿಗೋಷ್ಠಿಯಲ್ಲಿ ಶಂಕರಲಿಂಗೇಶ್ವರ ಟ್ರಸ್ಟ್ ಕಣತೂರು ಇವರ ಅಧ್ಯಕ್ಷರಾದ ಕೆಬಿ ಬಾಲಲೋಚನ, ಗ್ರಾಮಸ್ಥರಾದ ಮಹೇಶ್, ಜನಾರ್ದನ್ ಉಪಸ್ಥಿತರಿದ್ದರು. ಪ್ರದೀಪ್, TV 46 Malenadu News, Aluru.